ಗಾಂಧಿ ಭಾರತ ಇದೆ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾಲ್ಕು ಜಿಲ್ಲೆಗಳಿಂದ ಎಲ್ಲ ಮುಖಂಡರುಗಳನ್ನ ಕರೆಸಿ ಇದು ಹೆಚ್ಚಿನ ಜನರು ಇದರಲ್ಲಿ ಸ್ಪರ್ಧೆ ಮಾಡಬೇಕು, ಭಾಗವಹಿಸಬೇಕು. ಸಂವಿಧಾನದ ಬಗ್ಗೆ, ಉಳಿವು ಬಗ್ಗೆ, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಮಹಾತ್ಮ ಗಾಂಧೀಜಿ ಬಗ್ಗೆ ಅವ್ರನ್ನ ಪುನಃ ಮತ್ತೆ ಅವ್ರ ಬಗ್ಗೆ ಜಾಸ್ತಿ ಅರಿವನ್ನು ಮೂಡಿಸ್ಬೇಕಂತ ಈ ಒಂದು ಕಾರ್ಯಕ್ರಮ. ಅದಕ್ಕೆ ಹೆಚ್ಚಿನ ಜನಸಂಖ್ಯೆ ಸೇರ್ಬೇಕನ್ನೋದಕ್ಕೆ ಈ ಸಭೆಯನ್ನು ಕರೆಸಿರ್ತಕ್ಕಂಥದ್ದು.
ಸರ್, ಈಗ ಆಂತರಿಕ ಭಿನ್ನಾಭಿಪ್ರಾಯದ ಸಂಬಂಧಪಟ್ಟಂಗೆ ಏನಾದ್ರು ಚರ್ಚೆಗಳು?
ಇಲ್ಲ, ಅದು
ಯಾವ ಚರ್ಚೆಗಳಾಗಿಲ್ಲ ಸರ್?
ಆಂತರಿಕ ಭಿನ್ನಾಭಿಪ್ರಾಯ ಇಲ್ಲಿ ಯಾಕೆ ಚರ್ಚೆ ಆಗುತ್ತೆ ರೀ?
ಸರ್, ಇಲ್ಲಿ ಕೂಡ ಮಹತ್ವದ ಒಂದು ಸಭೆ ಇತ್ತು ಸರ್.
ಎದ್ರದ್ದು
ಇಲ್ಲಿ ಸುರ್ಜೇವಾಲ ಅವರು.
ಅದೇ ಅವರೇ ಬಂದಿರೋದು. ಅದಕ್ಕಾಗಿ ಇದು ಯಾವುದು ಆಂತರಿಕ ಸಭೆ ಬಗ್ಗೆ ಅದು ಯಾವುದು ಪ್ರಸ್ತಾವನೆ ಆಗಿಲ್ಲ, ಅದ್ರ ಬಗ್ಗೆ ಚರ್ಚೆನೇ ಇಲ್ಲ. ಅಧ್ಯಕ್ಷರು ಆಲ್ರೆಡಿ ಉತ್ತರ ಕೊಟ್ಟಿದ್ದಾರೆ. ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲರಿಗೆ ಸುಮ್ಮನೆ ಇರಬೇಕಂತ ಹೇಳಿದರೆ, ಹಂಗಾಗಿ ಯಾರು ಇದ್ರ ಬಗ್ಗೆ ಚಕಾರ ಅಂತ ಮಾತಾಡಂಗಿಲ್ಲ. ನಮಸ್ಕಾರ, thank you.
ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಧಾರವಾಡ ಜಿಲ್ಲೆಯಿಂದ ಎಪ್ಪತ್ತೈದು ಸಾವಿರ ಜನ ಭಾಗವಹಿಸ್ಬೇಕು ಅನ್ನುವಂಥ ತೀರ್ಮಾನ ತಗೊಂಡ್ರೆ. ಹಳೆ ಧಾರವಾಡ ಜಿಲ್ಲಾ, ಧಾರವಾಡ, ಗದಗು, ಹಾವೇರಿ ಮತ್ತು ಅದು ಉತ್ತರ ಕನ್ನಡ ಜಿಲ್ಲೆ ಇಟ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಜನ ಭಾಗವಹಿಸ್ಬೇಕಂತ ತೀರ್ಮಾನ ಮಾಡೀವಿ. ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಮತ್ತು ಸನ್ಮಾನ್ಯ ಕೆ ಪಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಸುರ್ಜೇವಾಲ ಸಾಹೇಬರು ಇವತ್ತೇನು ನಮಗೆ ಮಾರ್ಗದರ್ಶನ ಮಾಡಿದರು, ಅವರ ಮುಖಂಡತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ಬೇಕಂತ ತೀರ್ಮಾನ ಮಾಡೀವಿ. ಅದು ಮೊನ್ನೆ ಪೋಸ್ಟ್ಪೋನ್ ಆಗಿತ್ತು, ಇಪ್ಪತ್ತೊಂದನೇ ತಾರೀಕು ಬಂದು ನಾವು ಹೆಂಗೆ ಹೊಂಟೇವು ಅಂದ್ರೆ ಉತ್ತರ ಕರ್ನಾಟಕದಾಗ ನಮ್ಮ ಮನೆ ಹಬ್ಬ ಅಂತ ತಿಳ್ಕೊಂಡು ಹೇಳಿ ಭಾಗವಹಿಸ್ಬೇಕು ಅನ್ನೋಂಥ ತೀರ್ಮಾನ ತಗೊಂಡು ಆ ಪ್ರಕಾರ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಿಡ್ಕೊಂಡು, ಎಲ್ಲ ಮುಖಂಡ ಹಿಡ್ಕೊಂಡು, ಎಲ್ಲ ಎಮ್ ಎಲ್ ಎಗಳನ್ನ, ಎಕ್ಸ್ ಎಮ್ ಎಲ್ ಎಗಳನ್ನ ಎಲ್ಲರ ಕರೆದು ಇವತ್ತು ಒಳ್ಳೆಯ ಸಭೆ ಆಗಿದೆ. ಹುಬ್ಬಳ್ಳಿಯಲ್ಲಿ ಒಂದು ಐತಿಹಾಸಿಕ ಸಭೆ ನಾಳೆ ಇಪ್ಪತ್ತೊಂದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿಸಿ ಅದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ಈಗ ಒಂದ್ ಕಡೆ ಆಂತರಿಕ ತಡೆಯೋ
ಸರ್, ಸುಮಾರು ಒಂದು ಬೆಳಗಾವಿದಲ್ಲಿ ಎಷ್ಟು ಜನ ಸೇರ್ಬೋದು ಸರ್ ಸುಮಾರು?
ನನಗೆ ಎರಡೂವರೆ ಮೂರು ಲಕ್ಷ ಅಂತ ಇದೆ. ನನಗೆ ಇದನ್ನೆಲ್ಲ ನೋಡಿದರೆ ನಮ್ಮ ಧಾರವಾಡ ಜಿಲ್ಲೆಯಿಂದ ಇಷ್ಟು ಜನ ಬಂದರೆ ಇನ್ನು ಎಲ್ಲ ಕ್ಷೇತ್ರದಿಂದ ಬರ್ತಾರೆ. ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ನೂರ ಐವತ್ತರಿಂದ ಎರಡುನೂರು ಜನ ಅಂತ ಫಿಕ್ಸ್ ಮಾಡಿದೆ, ಅಂದರೆ ಇಡೀ ರಾಜ್ಯದಿಂದ. ಮತ್ತು ನಮ್ಮಲ್ಲಿ ಲೋಕಲ್ಲು ಬೆಳಗಾವಿ, ಮತ್ತು ಅದೇ ರೀತಿಯಾಗಿ ಬಿಜಾಪುರ, ಬಾಗಲಕೋಟೆ, ಬೇರೆ ಬೇರೆ ಕಡೆಯಿಂದ ಇಲ್ಲಿ ಸರೌಂಡಿಂಗ ಜಾಸ್ತಿ ಜನ ಆಗೈತಿ, ಹೊರಗಡೆ ಜಾಸ್ತಿ ಆಗೈತಿ. ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ಸು ಮಾಡ್ತಕ್ಕಂಥ ದೊಡ್ಡ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಪಕ್ಷದಲ್ಲಿ ಆಂತರಿಕ ಭಿನ್ನಾಭಿಪ್ರಾಯಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ ನಾಯಕರುಗಳಲ್ಲಿ.
ಯಾರು ಹೇಳ್ತಾರೆ?
ಅಂದ್ರೆ ಬಿಜೆಪಿದವ್ರು ಹೇಳ್ತಾ ಇದಾರೆ ಸರ್.
ಒಂದ್ ಕಡೆ ಡಿ ಸಿ ಎಂ, ಹೆಚ್ಚುವರಿ ಡಿ ಸಿ ಎಂ ವಿಚಾರ ಇರ್ಬೋದು.
ಪ್ರಜಾಪ್ರಭುತ್ವ ಎಲ್ಲಿರ್ತೈತೆ ಅಲ್ಲಿ ಇರ್ತೈತೆ. ನಾನಿವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಬಿಡ್ತೀವಿ, ಇದೇನು ಬಿ ಜೆ ಪಿ ಅವ್ರು ಅಪಪ್ರಚಾರ ಮಾಡ್ತಾರೆ, ಅದಕ್ಕೇನು ತಲೆ ಕೆಡಿಸ್ಬೇಡ್ರಿ. ಒಳ್ಳೆ ಸರ್ಕಾರ ಕೊಡೋಕತ್ತೀರಿ, ಒಳ್ಳೆ ಸರ್ಕಾರ ಕೊಟ್ರೆ ಯಾರು ಕೊಡೋಂಗಿಲ್ಲ.
ಅಲ್ಲ ಸರ್,
ಒಂದು ಕೇಳ್ಬಿಡ, ಕಾರ್ಯಕರ್ತರಿಗೆ ದೌಡ್ ನೇಮಕ ಮಾಡ್ರಿ ಅಂತ ಒತ್ತಾಯ ಮಾಡ್ತಾನೆ ಅಷ್ಟೇ ಪದಾಧಿಕಾರಿನ.
ಅಲ್ಲ ಸರ್, ಉತ್ತರ ಕರ್ನಾಟಕದವರಿಗೆ ಉತ್ತರ ಕರ್ನಾಟಕದವರಿಗೆ ದಲಿತ ಸಿ ಎಂ ಮಾಡ್ಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇದೆ ಪ- ತಮ್ಮ ಪಕ್ಷದಲ್ಲೇ.
ನಾವು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಬಾರ್ದು ಅಂತೇಳಿ ಖರ್ಗೆ ಸಾಹೇಬ್ರು ಹೇಳಾರಲ್ಲ, ಒಂದೇ ಒಂದು ಮಾತು, ಹೈಕಮಾಂಡ್ ಏನು ಹೇಳ್ತಾರೆ ಅದು ಫೈನಲ್, ಯಾರೂ ಮಾತಾಡ್ಬಾರ್ದು, ನಾವು ಯಾರೂ ಮಾತಾಡ್ದಲ್ಲ.
ಅಲ್ಲ, ತಮ್ಮ ಏನ್ ಅಲ್ಲ, ಯಾರು ಮಾತಾಡಬಾರ್ದು ಅಂತೇಳಿ ಬೀಗ ಹಾಕ್ ಬೀಗ ಹಾಕೋಬೇಕು ಅಂತ ಹೇಳ್ತಾರೆ, ಬಟ್ ಯಾರ ಬಾಯಿಗೂ ಬೀಗ ಬೀಳ್ತಾ ಇಲ್ಲ.
ಯಾರು ಬಿ ನೋಡಿ, ಒಂದು ನಿಮಿಷ, ಪಕ್ಷದಲ್ಲಿ ಒಂದು ಶಿಸ್ತಿದೆ, ನಮ್ಗೆ ಹೈಕಮಾಂಡ್ ಇದೆ, ಹೈಕಮಾಂಡ್ ಹೆಂಗೆ ಅಂತ ನಂಗೆ ಕೇಳ್ತೇವೆ.
ಅಲ್ಲ, ತಮ್ಮ ಪಕ್ಷದ ನಾಯಕರುಗಳೇ ಇದನ್ನ ಇದ್ರ ಬಗ್ಗೆ ಮೊನ್ನೆ ಪ್ರಸ್ತಾಪ ಮಾಡಿದ್ರು. ಖರ್ಗೆ ಅವ್ರ ಮೀಟಿಂಗ್ ಆದ ನಂತರ ಕೂಡ ತಿಮ್ಮಾಪುರ ಅವರು ಹೇಳಿದ್ರು ದಲಿತ ಸಿ ಎಂ ಮಾಡಬೇಕು ಅಂತೇಳಿ.
ನೋಡ್ರಿ, ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬ್ರಕ್ಕಿಂತ, ಸುರ್ಜೇವಾಲ ಸಾಹೇಬ್ರಕ್ಕಿಂತ, ವೇಣುಗೋಪಾಲ್ ಸಾಹೇಬ್ರಕ್ಕಿಂತ ದೊಡ್ಡವರು ಯಾರ್ದಾರ ಕಾಂಗ್ರೆಸ್ಗೆ? ಕಾಂಗ್ರೆಸ್ಗೆ ಹೈಕಮಾಂಡ್ ಸುಪ್ರೀಂ, ನಾವು ಯಾರೂ ಮಾತಾಡಲ್ಲ.
ಸರ್, ಇನ್ನೊಂದು ಏನಂದ್ರೆ
ಏನು ರಿಯಾಕ್ಟ್ ಮಾಡಬೇಡ ಅಂತ ಯಾರು ನಮಗೆ ರೀ?
ಸರ್ ಸರ್ ಇನ್ನೊಂದು ಏನಂದ್ರೆ ಆ, ಖರ್ಗೆ ಅವರು ಹೇಳಿದಾರ, ಗ್ಯಾರಂಟಿಗೆ ದುಡ್ಡು ಹಾಕಿ ಹಾಳು ಮಾಡ್ಕೋಬೇಡ್ರಿ ರಾಜ್ಯದಲ್ಲಿನ ನಿಮ್ಮ ಸರ್ ಆ, ನಮ್ಮ ಸರ್ಕಾರನ, ಜನರಿಗೆ ಏನೋ ಅಭಿವೃದ್ಧಿ ಮಾಡ್ರಿ ಅಂತ ಒಂದು ಮಾತು ಹೇಳಿದಾರೆ ಸರ್.
ಯಾರು ಹೇಳಾರ?
ಖರ್ಗೆ ಅವರು ಹೇಳಿದಾರೆ ಸರ್.
ಅವರ ಎಲ್ಲಾದ್ರೂ ಘೋಷಣೆ ಮಾಡಿದಾರೆ, ಅವರೇ ಮಾಡಿದಾರೆ, ಅದನ್ನಾಗೆ ಅದು ಆ ಥರ ಹೇಳಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಹೇ-
ಅವ್ರು ಏನೇ ಹೇಳಿದ್ರು ಕೂಡ ನಾವು ಒಂದು ಹೇಳ್ಬಿಡ್ತೇನೆ, ಕರ್ನಾಟಕದಲ್ಲಿ ನಾವು ಗ್ಯಾರಂಟಿ ಕೊಟ್ಟದ್ದು ಇವತ್ತು ಬಡವ್ರ ಜನ ಬದುಕಲಿಕ್ಕೆ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ.
ಅಲ್ಲ, ಗ್ಯಾರಂಟಿ ನಡುವೆ ಈ ಅಭಿವೃದ್ಧಿಗಳ
ಅಭಿವೃದ್ಧಿ ಮಾಡಿ ತೋರ್ಸಾಕತ್ತಲ್ಲ, ಬರ್ರಿ ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ತೋರಿಸ್ತಾನೆ.
ಸರ್, ಈಗ ಬಿಜೆಪಿ ಅವರು ಹೇಳ್ತಾರೆ ಸಿ ಎಂ
ಅಭಿವೃದ್ಧಿ ಹೆಂಗೆ ಮಾಡ್ಬೇಕಂತ ನವಲಗುಂದ ವಿಧಾನಸಭಾ ಕ್ಷೇತ್ರದಾಗ ಮಾಡಿ ತೋರಿಸಿಲ್ಲ ನಾ.
ಸಿ ಎಂ ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾರೆ ನೇತೃತ್ವ.
ಯಾರು ಕೇಳೋರು?
ಇವತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ಅಲ್ಲ, ಇಡಿ ಅವರು ಇವತ್ತು
ಅಲ್ಲ, ಬಿ ಜೆ ಪಿ ಹೇಳಿದ್ ಕೇಳ್ತೇವೆ ನಾವು. ಬಿ ಜೆ ಪಿ ಅವ್ರು ಅವ್ರ ಮನೆ ಸುದ್ದಿ ಮಾಡ್ಕೊಂತ ಹೇಳ್ರಿ, ಯತ್ನಾಳ್ ಸಾಹೇಬ್ರು ಸರಿ ಮಾಡ್ಕೊಂತ ಹೇಳ್ರಿ, ರಮೇಶ್ ಜಾರಕಿಹೊಳಿ ಸರಿ ಮಾಡೋಣ್ರಿ, ಆಮೇಲೆ ನಮ್ಗೆ ಹೇಳಿ ಅವರು.
ಅಲ್ಲ, ಮುಡಾದ ಮುನ್ನೂರು ಕೋಟಿ ರೂಪಾಯಿ ಆಸ್ತಿ ಇವತ್ತು ಅಟ್ಯಾಚ್ಮೆಂಟ್ ಮಾಡ್ತಿದ್ದಾರೆ ಇಡಿ ಅವರು.
ಸಿದ್ದರಾಮಯ್ಯ ಇದೆ ಸಿದ್ದರಾಮಯ್ಯ, ಇವ್ರು ಏನು ಮಾಡಿದ್ರು ಏನಾಗೋದಿಲ್ಲ ಅಂತ ಬಿ ಜೆ ಪಿ ಅವ್ರು ಗೊಡ್ಡ ಬೆದರಿಕೆಗೆ ಅವ್ರೇನು ಹೆದರಂಗಿಲ್ಲ. ಅದಕ್ಕೇನು ಇಡಿಯಿಂದ ನಮ್ಗೇನು ಇಫೆಕ್ಟು ಆಗಲ್ಲ. ಎಲ್ಲ ತೆರೆದ ಪುಸ್ತಕ ಇದ್ದಂಗೆ ಐತಿ, ಅವ್ರು ಓಪನ್ ಆಗಿ ಹೇಳ್ಯಾರ. ಅದಕ್ಕೆ ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ಏನು ಹೇಳಿದರು? ಬಿ ಜೆ ಪಿ ಅವ್ರು ರಾಜಕೀಯ ಮಾಡ್ತಾರೆ, ಮಾಡ್ಕೊಂಡು ಹೋಗ್ಲಿಬಿಡು ನೋಡ್ತೇವೆ ಅಂತ ಹೇಳಿದರು.
ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಏನ್ ಹೇಳ್ತೀವಿ ಸರ್? ಪವರ್ ಶೇರಿಂಗ್ ಅಲ್ಲ, ಈಗ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿಯಲ್ಲ, ಬಿಜೆಪಿ ಅವ್ರು ಹೇಳ್ತಾರೆ ಸರ್, ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿಯಲ್ಲ.
ಅದೇ ಈಗೇನು ಮಾತಾಡೋದು, ಚಾವಿ ಹಾಕ್ಯಾರ, ಮತ್ತೇನು ಮಾತಾಡ ನೋ, ಅದ್ರ ಬಗ್ಗೆ ಕಾಮೆಂಟ್ ಇಲ್ಲ. ಬಿ ಜೆ ಪಿ ಅವ್ರು ಕೇಳೋದೇ ಇಲ್ರಿ ನಾವು. ಯಾವಾಗಲೂ ನಮ್ಮ ಮನೆಯವ್ರ ಮಾಡ್ಬೇಕಾ, ನಮ್ಮ ಮನೆಯವ್ರಿಗೆ ಮಾತು ಕೇಳ್ತೇವೆ ಹೊರತಾಗಿ ಬಿ ಜೆ ಪಿ ಅವ್ರ ಮಾತು ಯಾಕೆ ಕೇಳ್ತೀವಿ?
ಸಿದ್ದರಾಮಯ್ಯ ಇರ್ತಾರೆ ಐದು ವರ್ಷ.
ಬಿ ಜೆ ಪಿ ಏನ್ರಿ ಕಾಂಗ್ರೆಸ್ ಅವ್ರ ಮಾತು ಕೇಳ್ತಾರಾ?
ಅಲ್ಲ, ಸಿದ್ದರಾಮಯ್ಯ ಐದು ವರ್ಷ ಇರ್ತಾರೆ ಸರ್.
ನೀವು ಒಂದು ನಿಮಿಷ, ಯಾವ ವಿಷಯ ನಮಗೆ ಮತ್ತೆ ಬೇರೆ ಕಡೆ ಹೊಂಟ್ರಿ ನೀವು. ನಾವೀಗ ಏನು ಹೇಳ್ತೀವಿ, ನಮ್ಮ ಪಾರ್ಟಿ ಸಮರ್ಥವೈತಿ, ಒಳ್ಳೆ ಆಡಳಿತ ಕೊಡ್ತೀವಿ, ಅಷ್ಟು ಹೇಳ್ಬೋದು.
Yes sir.
ಯಾಕೆ ಜೈ ಕಾಂಗ್ರೆಸ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.